ಯೂಸ್ ಮಾಡಿ ಬಿಸಾಕೋ ಬದಲು ಈ ರೀತಿ ಎಲ್ಲಾ ಬ್ರಶ್ಗಳನ್ನು ಈ ರೀತಿ ಸ್ಟೌ ಮೇಲೆ ಹಾಕಿ ನಿಮಗೆ ಆಶ್ಚರ್ಯ ಆಗುತ್ತೆ ನಮಸ್ಕಾರ ಸ್ನೇಹಿತರೆ ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಬನ್ನಿ ಮೊದಲನೇ ಟಿಪ್ಸ್ ಅನ್ನ ನೋಡ್ಕೊಂಬರೋಣ ಸುಣ್ಣದ ಬಾಕ್ಸ್ ಸುಣ್ಣ ಇಡುವ ಬಾಕ್ಸ್ ಇದು ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಸುಣ್ಣ ನಾವು ಅಡಕೆಯಲ್ಲೇ ಹಾಕ್ಲಿ ಬಿಡ್ಲಿ ಸುಣ್ಣ ಅಂತ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಇಡ್ಲೇಬೇಕು ನೋಡಿ ಈ ರೀತಿ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಸುಣ್ಣ ಹಾಕಿ ನೀರನ್ನ ಹಾಕಿ ಇಡಬೇಕು ಸುಣ್ಣದಲ್ಲಿ ಯಾವತ್ತು ನೀರ್ ಖಾಲಿ ಆಗಬಾರದು ಬನ್ನಿ ಸುಣ್ಣದ ಇನ್ನೊಂದು ಟಿಪ್ಸ್ ನೋಡ್ಕೊಂಬರೋಣ ಒಂದು ರಾಗಿ ಕಾಳ ಆಗುವಷ್ಟು ಒಂದು ಸ್ಪೂನ್ ನಲ್ಲಿ ಸುಣ್ಣ ತಗೊಂಡಿದ್ದೀನಿ ಇದು ಕೂಡ ಒಂದು ರಾಗಿ ಕಾಳ ಆಗುವಷ್ಟು ಈ ಒಂದು ಸೋಪಿನ ಪುಡಿಯನ್ನ ಹಾಕಿದ್ದೀನಿ ನೋಡಿ ಸ್ವಲ್ಪನೇ ತಗೊಳ್ಬೇಕು ಸಮ ಪ್ರಮಾಣದಲ್ಲಿ ತಗೊಂಡು ಈ ರೀತಿ ಒಂದು ಸ್ಪೂನಿನಲ್ಲಿ ಚೆನ್ನಾಗಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಮೈ ಮೇಲೆ ಚಮಕ್ಲಂತ ಹೇಳುತ್ತೆ ನೋಡಿ ಒಬ್ಬೊಬ್ಬರಿಗೆ ಮುಖದ ಮೇಲಾಗುತ್ತೆ ಈ ಕತ್ತ ಮೇಲಾಗುತ್ತೆ ಅದಾದರೆ ಒಂದು ಅಸಹ್ಯವಾಗಿ ಕಾಣಿಸುತ್ತೆ ಇದನ್ನು ಈ ರೀತಿಯಾಗಿ ನೀವು ಬುಡಸ್ ಸಮೇತವಾಗಿ ಕಿತ್ತಾಕ್ಬೋದು ಈ ರೀತಿ ಬಟ್ಸಲ್ಲಿ ಕಲಸಿ ಎಲ್ಲಿ ನಿಮಗೆ ಚಮಕ್ಲಾಗಿರುತ್ತೋ ಆ ಜಾಗದಲ್ಲಿ ನೋಡಿ ಈ ರೀತಿ ಅದ್ರ ಮೇಲೇನೇ ಹಚ್ಕೊಳ್ಬೇಕು ಜಾಸ್ತಿ ಏನಾದರೂ ನೀವು ಆ ಕಡೆ ಈ ಕಡೆ ಹಚ್ಚಿದಿರಿ ಅಂದರೆ ಮತ್ತೆ ಅದೇ ಬಟ್ಸಲ್ಲಿ ಕ್ಲೀನ್ ಮಾಡ್ಕೊಂಡು ಬಿಡಬೇಕು ಸೈಡೆಲ್ಲ ಯಾಕಂದರೆ ಸುಣ್ಣ ಮತ್ತು ಸೋಪಿನ ಪುಡಿ ಚರ್ಮ ಸುಡೋದ್ರಿಂದ ಅದೇ ಜಾಗಕ್ಕೆ ಹಚ್ಚಿದರೆ ಅದು ಮಾತ್ರ ಉದುರೋಗುತ್ತೆ ಇದೇ ರೀತಿ ಎರಡು ದಿನ ಮೂರು ದಿನ ನೀವು ಆ ಚಮಕ್ಳಿಗೆ ಈ ಒಂದು ಸುಣ್ಣ ಮತ್ತು ಸೋಪಿನ ಪುಡಿಯನ್ನು ಹಚ್ಚಿದ್ದೇ ಆದಲ್ಲಿ ಒಂದು ಕೂಡ ಚಮಕ್ಲಿರೋದಿಲ್ಲ ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಡ್ಬರೋಣ ಒಂದು ಚಿಕ್ಕ ಪ್ಲೇಟ್ ತಗೊಂಡಿದ್ದೀನಿ ಇಲ್ಲಿ ಒಂದು ಎರಡು ಚಮಚದಷ್ಟು ಸೋಪಿನ ಪುಡಿಯನ್ನು ತಗೊಂಡಿದ್ದೀನಿ ಒಂದೇ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡವನ್ನು ತಗೊಂಡಿದ್ದೀನಿ ಈಗ ಒಂದು ಅರ್ಧ ಚಮಚದಷ್ಟು ಸಾಕಾಗುತ್ತೆ ಒಂದು ಹೀನೋ ಪೌಡರ್ನ ತಗೊಂಡಿದ್ದೀನಿ ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳೋಣ ಅಂದರೆ ಅರ್ಧ ಪ್ಯಾಕೆಟ್ ಹೀನೋ ಹಾಕಿದೀನಿ ಹಾಕಿದ್ದೀನಿ ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ ಇದು ಎಷ್ಟು ಅಷ್ಟೇ ಕರೆಯಾಗಿರುವ ಬೆಡ್ಶೀಟ್ ಆಗಿರ್ಬೋದು ಬಟ್ಟೆಗಳಾಗಿರ್ಬೋದು ವೈಟ್ ಬಟ್ಟೆ ಆಗಿರ್ಬೋದು ಎಲ್ಲದಕ್ಕೂ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಪೌಡ್ರು ನೀವು ಸೋಪಿನ ಪುಡಿ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು ಇಲ್ಲಾಂದರೆ ಸಪ್ರೇಟಾಗಿ ಇಟ್ಕೊಂಡು ನೀವು ವಾಶ್ ಮಾಡುವಾಗ ಒಂದೊಂದೇ ಚಮಚದಷ್ಟು ನೀವು ಸೋಪಿನ ವಾಷಿಂಗ್ ಮಿಷೀನಿಗೆ ಅಥವಾ ಬಕ್ಕೀಟಲ್ಲಿ ಬಟ್ಟೆ ನೆನೆಸುವಾಗ ಹಾಕಿದ್ದೇ ಆದಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ ವಾಷಿಂಗ್ ಮಿಷೀನಿಗೂ ಕೂಡ ಹಾಕಿ ಮಿಕ್ಸ್ ಹಾಕಿ ವೈಟ್ ಬಟ್ಟೆನೂ ಕೂಡ ಹಾಕಿ ನೀವು ವಾಶ್ ಮಾಡ್ಬೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಮ್ಮ ಗೃಹಿಣಿಯರಿಗೆ ಈ ಒಂದು ಟಿಪ್ಸ್ ತುಂಬ ಯೂಸ್ ಆಗುತ್ತೆ ಟ್ರೈ ಮಾಡಿ ನೋಡಿ ಇಲ್ಲಿ ನೋಡಿ ವೇಸ್ಟ್ ಆಗುವ ಬ್ರೆಷನ್ನು ಒಂದು ತಗೊಂಡಿದ್ದೀನಿ ಈ ಒಂದು ಬ್ರೆಷಲ್ಲಿ ಎಷ್ಟು ಯೂಸ್ ಆಗುತ್ತೆ ಮತ್ತು ಎಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ವಿಡಿಯೋ ನೋಡ್ತಾ ಹೋಗಿ ನಾವು ಯೂಸ್ ಆದ ತಕ್ಷಣ ಒಂದು ತಿಂಗಳು ಎರಡು ತಿಂಗಳು ಆದ ತಕ್ಷಣ ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಡ್ತೀವಿ ನೋಡಿ ಅದ್ರ ಬದಲು ಈ ರೀತಿ ಮಾಡಿ ನೋಡಿ ಅನ್ನು ಅಂಟಿಸಿದ್ದೀನಿ ಇಲ್ಲಿ ಈ ಒಂದು ಸ್ವಲ್ಪ ಹಿಂಭಾಗದಲ್ಲಿ ಸ್ವಲ್ಪ ಈ ಒಂದು ಬಿಸಿನ ತಾಕಿಸ್ಬಿಟ್ಟು ಇದನ್ನು ಸ್ವಲ್ಪ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ ಇದು ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ ರೀತಿ ಕರೆಕ್ಟಾಗಿ ನಾವು ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇದ್ರೆ ಬಿಸಿ ಶಾಖದಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ರೆ ಗಟ್ಟಿಯಾಗ್ಬಿಡುತ್ತೆ ಮತ್ತೆ ನಾವು ಏನೇ ಮಾಡಿದರೂ ಅದು ಸ್ಟ್ರೈಟ್ ಆಗೋದಿಲ್ಲ ಇಂಥ ಇಂಥವನ್ನ ಒಂದು ಎರಡು ಮೂರು ಮಾಡಿಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂಡ್ ಆಯ್ತು ಈ ರೀತಿ ಒಂದು ಎರಡು ಮೂರು ಬ್ರಷ್ ನೀವು ಮಾಡ್ಬೋದು ಪ್ರತಿ ಒಂದು ಸಣ್ಣ ಪುಟ್ಟ ಕ್ಲೀನ್ ಮಾಡೋಕ್ಕೆ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ ಇದನ್ನ ಪಕ್ಕದಲ್ಲಿಟ್ಕೊಂಡು ನೋಡಿ ಇನ್ನೊಂದು ಬ್ರಷ್ ಅನ್ನ ತಗೊಂಡಿದೀನಿ ಹಾಗೆ ವೇಸ್ಟ್ ಆಗಿರುವ ಸಾಕ್ಸ್ ಅನ್ನು ತಗೊಂಡಿದ್ದೀನಿ ಸ್ಟ್ರೈಟ್ ಆಗಿರುವ ಬ್ರಷ್ ಅನ್ನು ಈ ಸಾಕ್ಸ್ ಒಳಗಡೆ ಹಾಕೊಳ್ಳೋಣ ಇದು ಕೂಡ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ ಈ ರೀತಿ ಟೈಟಾಗಿ ಸುತ್ತಿಬಿಟ್ಟು ನೀವು ಗ್ಯಾಸ್ ಸ್ಟವ್ ಚೆನ್ನಾಗಿ ಉರಿಯೋದಿಲ್ಲ ಮತ್ತೆ ಅದು ಸ್ವಲ್ಪ ಕೆಂಪು ಕಲರಿಗೆ ಬರ್ತಾ ಇದೆ ಸ್ಟವ್ ಅಂತ ಅಂದರೆ ಈ ರೀತಿ ನೀವು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಲ್ಲಿ ಜಾಸ್ತಿ ಪುಡಿಗಳು ಮತ್ತು ಈ ಕರಿಯೆಲ್ಲ ಹೋಗಿ ಕೂತಿರುತ್ತೆ ಪೌಡ್ರ್ ಜಾಸ್ತಿ ಇದ್ದರೆ ಗ್ಯಾಸ್ ಸ್ಟವ್ ನೀಟಾಗಿ ಉರಿಯೋದಿಲ್ಲ ಮತ್ತು ಅಲ್ಲಿ ಬ್ಲಾಕ್ ಆಗೋಗುತ್ತೆ ಆವಾಗವಾಗ ನೀವು ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು ಹಾಗೆ ಕ್ಲೀನ್ ಮಾಡೋಕ್ಕೆ ಅದು ಪೌಡ್ರೆಲ್ಲ ಕ್ಲೀನಾಗಿ ಬರೋದಿಲ್ಲ ಅದಕ್ಕೆ ಈ ರೀತಿ ಇನ್ನೊಂದು ಅಲ್ಲಿ ಈ ರೀತಿ ಚೆನ್ನಾಗಿ ನೀವು ಉಜ್ಕೊಂಬಿಡಿ ಪೌಡ್ರೆಲ್ಲ ಮೇಲೆ ಎದ್ದೇಳುತ್ತೆ ನೋಡಿ ಉಜ್ಜ್ಬಿಡ್ತೀನಿ ಬ್ರಷ್ ಅಲ್ಲಿ ಎಷ್ಟು ಕರಿ ಇದೆ ಮತ್ತು ಪುಡಿ ಎಲ್ಲ ಹೋಗಿ ಆ ಒಂದು ಸಂದೆಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ ಸ್ವಲ್ಪ ನೀರನ್ನು ಈ ಸಾಕ್ಸ್ ಬ್ರಷ್ ಸುತ್ತಿರುವ ಸಾಕ್ಸಿಗೆ ಕಟ್ಟಿ ಈ ರೀತಿ ಮತ್ತೊಂದು ಸಲ ಈ ರೀತಿ ಚೆನ್ನಾಗಿ ಉಜ್ಜೋದ್ರಿಂದ ಅಲ್ಲಿ ಎಷ್ಟೇ ಪೌಡ್ರ್ ಗಲೀಜಿದ್ರು ಚೆನ್ನಾಗಿ ಎದ್ದು ಬರುತ್ತೆ ಇದರಲ್ಲಿ ಸಾಕ್ಸಲ್ಲಿ ಬ್ರಷ್ ಇರೋದ್ರಿಂದ ಚೆನ್ನಾಗಿ ಒಳಗಡೆ ಎಲ್ಲ ಹೋಗಿ ನಾವು ನೀಟಾಗಿ ವಾಶ್ ಮಾಡ್ಬೋದು ನೋಡಿ ಈ ರೀತಿ ಆವಾಗವಾಗ ಮಾಡ್ತಾಯಿದ್ರೆ ಬರ್ನಲ್ ಒಳಗಡೆ ಕಟ್ಕೊಂಡಿರುವ ಕಸ ಮತ್ತು ಕರಿಗಳು ಎಷ್ಟೇ ಧೂಳಿದ್ರೂ ಕೂಡ ಕ್ಲೀನ್ ಮಾಡ್ಕೊಳ್ಬೋದು ತುಂಬ ಯೂಸ್ ಆಗುತ್ತೆ ನೋಡಿ ಈ ಐಡಿಯಾ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಟ್ರೈ ಮಾಡಿ ನೋಡಿ ನೋಡಿ ಒಂದ್ ರೌಂಡ್ ಎಲ್ಲ ಕ್ಲೀನ್ ಆಯ್ತು ಮತ್ತೆ ಅದೇ ಸಾಕ್ಸ್ ಅಲ್ಲಿ ಮತ್ತೆ ಅದು ಸ್ವಲ್ಪ ಸ್ವಲ್ಪ ಏನಾದ್ರೂ ಧೂಳು ಪೇಸ್ಟ್ ಏನಾದ್ರೂ ಇತ್ತು ಅಂದ್ರೆ ನೀಟಾಗಿ ವಾಶ್ ಆಗುತ್ತೆ ಮತ್ತೊಂದು ರೌಂಡ್ ಕ್ಲೀನ್ ಆಗಿ ಒರೆಸ್ ಸ್ವಲ್ಪ ಕೂಡ ಕರಿ ಧೂಳು ಇಲ್ಲ ತುಂಬಾ ಕ್ಲೀನ್ ಆಗಿದೆ ಟ್ರೈ ಮಾಡಿ ನೋಡಿ ಬನ್ನಿ ಸುಟ್ಕೊಂಡಿರುವ ಬ್ರಷ್ ಅಲ್ಲಿ ಈ ರೀತಿ ಕ್ಲೀನ್ ಮಾಡಬಹುದು ನೋಡಿ ವಿಂಡೋಸ್ ಸೈಡ್ ಅಲ್ಲಿ ಏನಾದ್ರೂ ಧೂಳು ಇದ್ರೆ ಅಲ್ಲಿ ಕೂಡ ಕ್ಲೀನ್ ಮಾಡಬಹುದು ಇಲ್ಲಿ ನಾನು ಕೊಳಾಯಿ ಕ್ಲೀನ್ ಮಾಡಿ ತೋರಿಸ್ತಾ ಇದೀನಿ ನೋಡಿ ನನ್ನ ಹತ್ರ ಸೋಪ್ ಲಿಕ್ವಿಡ್ ಇದೆ ಸೋಪ್ ಲಿಕ್ವಿಡ್ ಅಂದರೆ ಸೋಪ್ ಪೇಸ್ಟ್ ಇದೆ ಆ ಪೇಸ್ಟಲ್ಲಿ ಈ ರೀತಿಯಾಗಿ ಹಚ್ಚಿ ಈ ರೀತಿ ಚೆನ್ನಾಗಿ ಉಜ್ಜಿಬಿಡ್ಬೋದು ನೀವು ಯಾವ ಕಡೆ ಟರ್ನ್ ಮಾಡ್ಕೊಳ್ತೀರ ಆ ಕಡೆ ನೀಟಾಗಿ ಉಜ್ಜುತ್ತೆ ನೋಡಿ ಈ ಸ ಕೊಳೈಲಿ ಸ ಕೆಳಗಡೆ ಇರುವ ಒಂದು ಗಲೀಜೆಲ್ಲ ಸಿಕ್ಬಿಡುತ್ತೆ ಪಾತ್ರೆ ತೊಳಿತಾ ತೊಳಿತಾ ಹೋಗಿರೋದು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು ಬಾತ್ರೂಮ್ ಕೊಳೈಗಳನ್ನಾಗಿರ್ಬೋದು ಈ ವಾಷ್ ಬೇಷನ್ ಅಲ್ಲಿ ಆಗಿರುವುದು ಸ್ವಲ್ಪ ಆಗ್ತಾ ಇರ್ತದೆ ಆವಾಗವಾಗ ಸೋಪಿನ ಕರೆಗಳು ಕಟ್ಕೊಂಡ್ಬಿಡುತ್ತೆ ಈ ರೀತಿ ಕ್ಲೀನ್ ಮಾಡೋದ್ರಿಂದ ನೋಡಿ ಸ್ವಲ್ಪನೂ ಕೂಡ ಕೊಳೆನೇ ಕಾಣಿಸೋದಿಲ್ಲ ಕ್ಲೀನಾಗಿ ಕಾಣಿಸುತ್ತೆ ಈ ಟಿಪ್ಸ್ ಅಂತೂ ನಿಮಗೆ ತುಂಬ ಉಪಯೋಗವಾಗುತ್ತೆ ಬಿಸಾಕುವ ಬ್ರಷ್ ಎಷ್ಟೆಲ್ಲ ಕೆಲಸಗಳಿಗೆ ನಮಗೆ ಯೂಸ್ ಆಗುತ್ತೆ ನೋಡಿ ಅದೇ ಬ್ರೆಷನ್ನು ಕ್ಲೀನ್ ಮಾಡಿದ ತಕ್ಷಣ ಒಂದು ಎರಡು ಮೂರು ಈ ರೀತಿ ನಾವು ಮಾಡಿಟ್ಕೊಂಡು ಚೆನ್ನಾಗಿ ತೊಳೆದು ಈ ರೀತಿ ನೋಡಿ ಕೊಕ್ಕೆ ರೀತಿ ಈ ರೀತಿ ಸಿಗಸ್ಕೊಂಡ್ಬಿಡ್ಬೋದು ಮತ್ತೆ ನೆಕ್ಸ್ಟ್ ಟೈಮ್ ನಿಮಗೆ ಕ್ಲೀನ್ ಮಾಡುವಾಗ ಇದು ಯೂಸ್ ಆಗುತ್ತೆ ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನು ನೋಡ್ಕೊಂಡ್ಬರೋಣ ನಾವು ಈ ಕೆಂಪು ಹರವೆ ಸೊಪ್ಪನ್ನ ತರ್ತೀವಿ ನನಗೆ ಈ ಎಳೆ ಸೊಪ್ಪು ಸಿಕ್ಕಿತ್ತು ನಾಟಿ ಕೆಂಪು ಹರವೆ ಸೊಪ್ಪು ಸಿಕ್ಕಿತ್ತು ಇದು ಪಲ್ಯಗಳು ಮತ್ತು ಸಾಂಬಾರ್ಗಳು ಮಾಡೋಕ್ಕೆ ತುಂಬ ರುಚಿಕರವಾಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಇದನ್ನ ನೋಡಿ ಈ ರೀತಿ ಬುಡ ಮಾತ್ರ ಸಪ್ರೇಟ್ ಮಾಡಿ ನೀಟಾಗಿ ದಪ್ಪದಂಟಿಂದ ಸಮೇತವಾಗಿ ಇದನ್ನು ಸ್ವಲ್ಪ ಕೂಡ ವೇಸ್ಟ್ ಮಾಡ್ದಿರಾ ಈ ರೀತಿ ನಾನು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಈ ರೀತಿ ಸೊಪ್ಪು ಸಿಕ್ಕಾಗ ತಗೊಂಡು ಪಲ್ಯಗಳನ್ನು ಈ ಸುಕ್ಕಾ ಪಲ್ಯಗಳನ್ನು ಮಾಡಿಕೊಂಡು ಮತ್ತು ಮಸಾಲ ಪಲ್ಯಗಳನ್ನು ಮಾಡಿಕೊಂಡು ಇದನ್ನು ತಿಂತಾ ಇದ್ದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮತ್ತು ಮೈ ಒಳಗಡೆ ಯಾರಿಗೆ ಬ್ಲಡ್ ಇಲ್ಲ ಅನ್ನೋರು ಈ ಒಂದು ಸೊಪ್ಪುಗಳನ್ನು ಆವಾಗವಾಗ ಇಂಥ ಕೆಂಪು ಸೊಪ್ಪನ್ನು ನೀವು ಯೂಸ್ ಮಾಡ್ತಾ ಇರ್ಬೋದು ತುಂಬ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ ನೋಡಿ ಎಲ್ಲದನ್ನೂ ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಈ ರೀತಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ತುಂಬ ಫ್ರೆಶ್ ಆಗಿದೆ ಸೊಪ್ಪು ಇದು ಈ ರೀತಿ ಕಟ್ ಸಣ್ಣದಾಗಿ ಕಟ್ ಮಾಡಿ ನೋಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಕ್ಲೀನ್ ಮಾಡುವಾಗ ಯಾವುದೇ ಸೊಪ್ಪನ್ನು ತಗೊಳ್ಳಿ ನೀವು ಒಂಥರ ಸ್ಮೆಲ್ ಇರುತ್ತೆ ಅದು ಅದೆಲ್ಲ ಸ್ಮೆಲ್ ಹೋಗಬೇಕಂದ್ರೆ ಒಂದು ಚಿಟಿಗೆಯಷ್ಟು ಅರಶಿನ ಪುಡಿ ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿ ನಂತರ ನೀರನ್ನು ಹಾಕಿ ಕ್ಲೀನಾಗಿ ತೊಳೆಯೋದ್ರಿಂದ ಸೊಪ್ಪು ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ ತುಂಬ ಕ್ಲೀನ್ ಆಗುತ್ತೆ ಯಾವತ್ತೇ ಸೊಪ್ಪು ತಗೊಳ್ಳಿ ಈ ಐಡಿಯಾವನ್ನ ಮಾಡಿ ಸೊಪ್ಪು ಫ್ರೆಶ್ ಆಗಿರುತ್ತೆ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ ಮತ್ತೆ ಆರೋಗ್ಯ ದೃಷ್ಟಿಯಿಂದ ಕೂಡ ಇದೇ ರೀತಿಯಾಗಿ ನೀವು ಕ್ಲೀನ್ ಮಾಡಬೇಕು ನೋಡಿ ನಮ್ಮ ಸ್ನೇಹಿತರೆ ಇವತ್ತಿನ ಎಲ್ಲಾ ಹೊಸ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಆ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು